ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇವತ್ತು ನಾನು ಕೆಲವೊಂದು ಸೀಡ್ಸನ್ನ ಉಪಯೋಗಿಸ್ಕೊಂಡು ನಾನು ಪ್ರೊಟೀನ್ ಪೌಡರ್ ಮಾಡ್ತಾ ಇದ್ದೇನೆ. ಆ್ಯಂಡ್ ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಬನ್ನಿ ಸ್ಟಾರ್ಟ್ ಮಾಡುವ. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ನಾನು ಪಂಪ್ಕಿನ್ ಸೀಡ್ಸ್ ತಗೊಂಡಿದ್ದೇನೆ, ಅಂದರೆ ಕುಂಬಳಕಾಯಿ seeds, and one cup sunflower seeds, ಅಂದರೆ ಸೂರ್ಯಕಾಂತಿ ಬೀಜ, ಮತ್ತು ಒಂದು ಕಪ್ ಚಿಯಾ ಸೀಡ್ಸ್, ಮತ್ತು ಒಂದು ಕಪ್ ಆಗುವಷ್ಟು ಫ್ಲೆಕ್ಸ್ ಸೀಡ್, ಅಂದರೆ ಅಗಸೆ ಬೀಜ. ಇವಾಗ ಇದನ್ನೆಲ್ಲ ಸ್ವಲ್ಪ ಡ್ರೈ ರೋಸ್ಟ್ ಮಾಡುವ. ಒನ್ ಕಪ್ ಆಗುವಷ್ಟು ನಾನು ಸನ್ಫ್ಲವರ್ ಸೀಡ್ಸ್ ತಗೊಂಡು ನಾನು ತ್ರೀ ಮಿನಿಟ್ ನಾನಿಲ್ಲಿ ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ. ನೀವು ಬಿಸಿಲಿನಲ್ಲಿಟ್ಟು ನೀವು ಇದು ಮಾಡ್ಬೋದು, ಪುಡಿ ಮಾಡ್ಬೋದು. ನಾನು ಈ ಥರ ಮಾಡ್ತಾ ಇದ್ದೇನೆ. ಆ್ಯಂಡ್ ಇವಾಗ ಪಂಪ್ಕಿನ್ ಸೀಡ್ಸ್ ಹಾಕಿ ತ್ರೀ ಮಿನಿಟ್ ನಾನು ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ನಾನು ಒಂದು ಕಪ್ ಆಗುವಷ್ಟು ನಾನು ಫ್ಲೆಕ್ಸ್ ಸೀಡ್ನ ಹಾಕ್ತಾ ಇದ್ದೇನೆ. ಇದನ್ನು ನಾನು ಒನ್ ಮಿನಿಟ್ ಅಷ್ಟೇ ನಾನು ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ, ಯಾಕಂದರೆ ಅದು ಸಿಡಿತದೆ. ಸೊ ಅದಕ್ಕೋಸ್ಕರ ನಾನು ಒನ್ ಮಿನಿಟ್ ಮಾತ್ರ ನಾನು ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ. ಆ್ಯಂಡ್ ಒಂದು ಕಪ್ ಆಗುವಷ್ಟು ನಾನಿಲ್ಲಿ ಚಿಯಾ ಸೀಡ್ಸ್ ತಗೊಂಡಿದ್ದೇನೆ. ಇದು ಅಷ್ಟೇ ಒನ್ ಮಿನಿಟ್ ಅಷ್ಟೇ ನಾನು ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ, ಯಾಕಂದರೆ ಇದು ಸಿಡಿತದೆ. ಸೊ ಅದಕ್ಕೋಸ್ಕರ ಇವಾಗ ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೋಬೇಕು. ಇಲ್ಲಿ ನಾನು ಪೌಡ್ರ್ ಮಾಡೋ ಮುಂಚೆ ನಾನು ಸ್ವಲ್ಪ ಹಾರ್ಲಿಕ್ಸ್ ನಾನು ಹಾಕ್ತಾ ಇದ್ದೇನೆ, ಯಾಕಂದರೆ ಫ್ಲೇವರ್ ಇರಲಿ ಅಂತ. ನೀವು ಬೇಕಿದ್ರೆ ಸ್ಕಿಪ್ ಮಾಡ್ಕೋಬೋದು. Finally homemade protein powder is ready. ಈ ಸೀಡ್ಸ್ಗಳಲ್ಲಿ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಆದ್ದರಿಂದ ಮಾರ್ನಿಂಗ್ ಮತ್ತು ನೈಟ್ ಇದನ್ನು ಹಾಲಿನಲ್ಲಿ ಹಾಕಿ ಕುಡಿಯೋದ್ರಿಂದ ದೇಹಕ್ಕೆ ತುಂಬಾ ಒಳ್ಳೆಯದಿದು. ನಾನಿಲ್ಲಿ ಒಂದು ಗ್ಲಾಸ್ ಮಿಲ್ಕ್ಗೆ ಒಂದು ಸ್ಪೂನಷ್ಟು ನಾನು ಪ್ರೊಟೀನ್ ಪೌಡರ್ ಹಾಕ್ತಿದ್ದೇನೆ. ನೆಕ್ಸ್ಟ್ ಇವಾಗ ನಾನು ಸ್ವಲ್ಪ ಹನಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. Health is not valued till sickness comes ಅಂತ ಥಾಮಸ್ ಫುಲ್ಲರ್ ಹೇಳಿದ್ದಾರೆ. ಅಂದರೆ ಅದು ಎಲ್ಲ ವಿಷಯಕ್ಕೆ ಅನ್ವಯಿಸ್ತದೆ, ಹೆಲ್ತಿನ ವಿಷಯಕ್ಕೆ ಮಾತ್ರ ಅಲ್ಲ. ನಾವು ಹೆಲ್ದಿ ಆಗಿರಬೇಕು, ನಾವು ತಿನ್ನೋ ಆಹಾರನೂ ಹೆಲ್ದಿ ಆಗಿರಬೇಕು. ಆ್ಯಂಡ್ ನಗ್ತಾ ಇರಿ, ನಗಿಸ್ತೀರಿ. ಹಾಗೆಯೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. Thank you.